COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಬೈರತಿ ರಣಗಲ್ ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿ ಒಂದಿಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಬೈರತಿ ರಣಗಲ್ ಇದು ಕನ್ನಡ ಚಿತ್ರರಂಗದ ಬಹುನಿರೀಕ್ಷಿತ ಸಿನಿಮಾ. ಹೀಗಿರಬೇಕಾದ್ರೆ ಇವತ್ತು ಈ ಸಿನಿಮಾ ಪ್ರಪಂಚದಾದ್ಯಂತ ಏಕಕಾಲಕ್ಕೆ ತೆರೆಗೆ ಅಪ್ಪಳಿಸಿದೆ. ರಾಜಧಾನಿ ಬೆಂಗಳೂರಿನ ನರ್ತಕಿ ಮುಖ್ಯ ಚಿತ್ರಮಂದಿರದಲ್ಲಿ ಈ ಸಿನಿಮಾ ರಿಲೀಸ್ ಆಗಿದೆ. ಬೆಳಗ್ಗೆ 6 ಗಂಟೆಗೆ ವಿಶೇಷ ಪ್ರದರ್ಶನವನ್ನ ಏರ್ಪಡಿಸಲಾಗಿತ್ತು. ವಿಚಾರ ಇದಲ್ಲ, ವಿಚಾರ ಇದು ಅಲ್ವೇ ಅಲ್ಲ, ಇದು ಫ್ಯಾನ್ ಶೋ. ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಬೆಳಗ್ಗೆ 6 ಗಂಟೆಯ ಪ್ರದರ್ಶನಕ್ಕೆ ಗೀತಾ ಶಿವರಾಜ್ ಕುಮಾರ್ ಅವರು ಚಿತ್ರಮಂದಿರಕ್ಕೆ ಬಂದು ಅಭಿಮಾನಿಗಳ ಜೊತೆಗೆ ಸಿನಿಮಾವನ್ನ ವೀಕ್ಷಣೆ ಮಾಡಿದ್ದಾರೆ. ಇದು ದೊಡ್ಡ ಮನೆಯ ಗತ್ತು ಹಾಗೆ ತಾಕತ್ತು ಅಂತ ಹೇಳಿದ್ರೆ. ವಿಚಾರ ಏನಪ್ಪಾ ಅಂತ ಕೇಳ್ಬೋದು ನೀವು, ಇದರಲ್ಲಿ ಏನಿದೆ ವಿಶೇಷ ಅಂತ. ಇತ್ತೀಚಿನ ದಿನಗಳಲ್ಲಿ ಅದೆಷ್ಟೋ ಮಂದಿ, ಅದೆಷ್ಟೋ ಸಿನಿ ಮೇಕರ್ಸು ಸಿನಿಮಾ ಅಂತ ಹೇಳಿದ ಕೂಡಲೇ ಗಾಂಧಿನಗರಕ್ಕೆ ಬರೋದನ್ನು ಬಿಟ್ಟೇ ಬಿಟ್ಟಿದ್ದಾರೆ. ಏನಿದ್ರು ಕೂಡ ಮಾಗಡಿ ರಸ್ತೆ, ಅಲ್ಲಿ ಇಲ್ಲಿ ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರಗಳಲ್ಲಿ ಹೋಗಿ ಸಿನಿಮಾವನ್ನ ವೀಕ್ಷಣೆ ಮಾಡ್ತಾರೆ. ಕೊನೆಗೆ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳು ಉಳಿಬೇಕು ಅಂತ ಬಾಯ್ ಬಾಯ್ ಬಡ್ಕೋತಾರೆ. ಆದರೆ ಶಿವಣ್ಣ ಈ ದೊಡ್ಡ ಮನೆ ಏನಿದೆ, ಇವರು ಹಾಗೆ ಮಾಡಿಲ್ಲ. ಮೇನ್ ಮುಖ್ಯವಾಗಿ ಇವರು ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳಿಗೇನೆ ಒತ್ತು ಕೊಟ್ಟಿದ್ದಾರೆ, ಅದರಲ್ಲೂ ಗಾಂಧಿನಗರಕ್ಕೇನೆ ಒತ್ತು ಕೊಟ್ಟಿದ್ದಾರೆ. ವಿಶೇಷ ಪ್ರದರ್ಶನ, ಅಭಿಮಾನಿಗಳ ಜೊತೆಗೆ ಸಿನಿಮಾವನ್ನ ದೊಡ್ಡ ಮನೆ ಸೊಸೆ ವೀಕ್ಷಣೆ ಮಾಡಿದ್ದಾರೆ. ಈ ವಿಚಾರವನ್ನ ನಾವು ಪ್ರತಿಯೊಬ್ಬರು ಕೂಡ, ಅದು ಯಾರ ಅಭಿಮಾನಿಗಳೇ ಆಗಿರ್ಬೋದು, ಯಾರ ಅಭಿಮಾನಿಗಳೇ ಆಗಿರ್ಬೋದು, ಅವರು ಸೆಲ್ಯೂಟ್ ಹೊಡಿಲೇಬೇಕು. ಜೊತೆಗೆ ಡಾಲಿ ಧನಂಜಯ ಅವರು ಕೂಡ ಆಗಮಿಸಿದ್ರು. ಈ ಹಿಂದೆ ಶಿವಣ್ಣನ ಈ ಹಿಂದಿನ ಸಿನಿಮಾ ಒಂದು ತೆರೆ ಕಂಡಾಗ ಅವರು ಸಿನಿಮಾದ ಈವೆಂಟ್ ಅನ್ನ ಮಾಡಿದ್ದು ಇದೇ ಗಾಂಧಿನಗರದಲ್ಲಿ, ಇದೇ ಗಾಂಧಿನಗರದಲ್ಲಿ. ಆ ಸಿನಿಮಾ ಮಧ್ಯರಾತ್ರಿ 12 ಗಂಟೆಯ ಪ್ರದರ್ಶನವನ್ನು ಕೂಡ ಇದೇ ಗಾಂಧಿನಗರದಲ್ಲಿ ಕಂಡಿತ್ತು. ಸಂತೋಷ್ ಚಿತ್ರಮಂದಿರದಲ್ಲಿ. ಸಿನಿಮಾದ ಹೆಸರು ಮರ್ತೋಗಿದೆ. ಮಿಕ್ಕವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅದು ಯಾವುದೋ ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರಗಳಲ್ಲಿ ಫ್ಯಾನ್ ಶೋ, ಆ ಶೋ, ಈ ಶೋನ ಆಯೋಜನೆ ಮಾಡ್ತಾರೆ. ಫ್ಯಾನ್ ಶೋ ಅಲ್ಲ, ಸಾರಿ, ಸೆಲೆಬ್ರಿಟಿ ಶೋ. ಆದ್ರೆ ದೊಡ್ಡ ಮನೆಯವರು ಮಾಡಿದ್ದೇನು? ಗಾಂಧಿನಗರದಲ್ಲಿ ಅಪ್ಪ ಯಾವತ್ತಿದ್ರು ಅಪ್ಪನೇ. ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರ, ಅದು ಪಕ್ಕದ ಮನೆ ಅಂಕಲ್ ಏನೋ ಚೆನ್ನಾಗಿದ್ದಾನೆ ಅಂತೆಲ್ಲ ಅವನನ್ನ ಅಪ್ಪ ಅಂತ ಹೇಳಕ್ಕಾಗಲ್ಲ. ಅಪ್ಪ ಯಾವತ್ತಿದ್ರು ಅಪ್ಪನೇ, ದೊಡ್ಡ ಮನೆ ಯಾವತ್ತಿದ್ರು ದೊಡ್ಡ ಮನೆನೇ. ಈ ಬೈರತಿ ರಣಗಲ್ ಸಿನಿಮಾ ಇದೆಯಲ್ಲ, ನಿಜವಾಗ್ಲೂ ಕೂಡ ಹ್ಯಾಟ್ಸಪ್ ಹೇಳಲೇಬೇಕು ಈ ಸಿನಿಮಾ ಚಿತ್ರತಂಡಕ್ಕೆ, ದೊಡ್ಡ ಮನೆಗೆ, ಶಿವಣ್ಣನಿಗೆ, ಗೀತಕ್ಕನಿಗೆ. ಭರ್ಜರಿಯಾದಂಥ ರೆಸ್ಪಾನ್ಸ್, ಭರ್ಜರಿಯಾದಂಥ ರೆಸ್ಪಾನ್ಸ್. ಬೆಳಗ್ಗೆ 6 ಗಂಟೆ ಬುಕ್ ಮೈ ಶೋ ಅಲ್ಲಿ ಇರಲಿಲ್ಲ. ಇದು ಅಭಿಮಾನಿಗಳ ವಿಶೇಷ ಪ್ರದರ್ಶನ, ಅಭಿಮಾನಿಗಳಿಗಾಗಿ.
ಅದಾದ ಬಳಿಕ ಎಂದಿನಂತೆ 10:30, 1:30, ಸಂಜೆ 4:30 ಎಲ್ಲ ಪ್ರದರ್ಶನಗಳು ಕೂಡ ಸೋಲ್ಡ್ ಔಟ್. ಎಲ್ಲ ಪ್ರದರ್ಶನಗಳು ಕೂಡ ಸೋಲ್ಡ್ ಔಟ್. ಕೇವಲ ಗಾಂಧಿನಗರ ಮಾತ್ರವಲ್ಲ, ರಾಜ್ಯಾದ್ಯಂತ. ಯಾಕಂದ್ರೆ ಸಿನಿಮಾ ಆ ರೀತಿ ಚೆನ್ನಾಗಿದೆ. ಮೊದಲ ಅರ್ಧ ಸ್ವಲ್ಪ ಎಲ್ಲ ಒಂದು ಕಡೆಯಲ್ಲಿ ಸ್ವಲ್ಪ ಲ್ಯಾಗ್ ಆಗಿದೆಯಂತೆ. ಆದ್ರೆ ಸೆಕೆಂಡ್ ಹಾಫ್ ಸಿನಿಮಾ ಮುಗಿಯೋದೇ ಗೊತ್ತಾಗಲ್ಲಂತೆ. ಎಕ್ಸಲೆಂಟ್ ಅಂತ ಎಲ್ಲರೂ ಕೂಡ ಹೇಳ್ತಿದ್ದಾರೆ. ಅದೇನೇ ಇರಲಿ, ಸಿನಿಮಾದ ವಿಚಾರ ಇನ್ನೊಂದು. ಸಿನಿಮಾ ಸೂಪರ್ ಆಗಿದೆ, ಇದು ಒಂದು ದಾಖಲೆಯನ್ನೇ ಬರೆಯುತ್ತೆ. ಆದರೆ ಸಿನಿಮಾ ಅನ್ನೋದು ಏನಿದೆ, ಸಿನಿಮಾ ಅನ್ನೋದು ಓವರ್ ಆಲ್ ಆಗಿ ಸಿನಿಮಾ ಚಿತ್ರರಂಗ ಅನ್ನೋದು ಏನಿದೆ, ಈ ಚಿತ್ರರಂಗವನ್ನ ಬೆಳೆಸಬೇಕಾದ್ರೆ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳು ಉಳಿಬೇಕು, ಹಾಗೆ ಗಾಂಧಿನಗರ ಉಳಿಬೇಕು, ಹಿಂದಿನ ಪರಂಪರೆ ಉಳಿಬೇಕು. ಆ ಪರಂಪರೆಯನ್ನ ಶಿವಣ್ಣ ದೊಡ್ಡಮನೆ ಹುಡುಗ, ದೊಡ್ಡಮನೆ ಸೊಸೆ ಗೀತಕ್ಕ ಇವರು ಉಳಿಸಿದ್ದಾರೆ, ಉಳಿಸ್ತಾ ಇದ್ದಾರೆ. ಅದೇನೇ ಇರಲಿ, ಬೈರತಿ ರಣಗಲ್ ಸಿನಿಮಾ ಭರ್ಜರಿಯಾಗಿ ಪ್ರದರ್ಶನವನ್ನ ಕಂಡು ದಾಖಲೆ ಮೇಲೆ ದಾಖಲೆ ಬರೆಯಲಿ, ಓಂ ಚಿತ್ರದ ದಾಖಲೆಯನ್ನ ಉಡಿಸ್ ಮಾಡಲಿ ಅನ್ನೋದೇ ನಮ್ಮ ಆಶಯ. ನಮಸ್ಕಾರ.